ಹಲೋ ಗೆಳೆಯರೇ, ಸಹರಾ ಎಜುಟೆಕ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ಹೇಗೆ Column Chart ಅಥವಾ ಗ್ರಾಫನ್ನು ಮಾಡೋದು ಅಂತೇಳಿ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾನು ಹೆಡ್ಡಿಂಗನ್ನು ಟೈಪ್ ಮಾಡ್ಕೊಳ್ತೀನಿ. ಇಲ್ಲಿ ಕಾಲಮ್ ಚಾರ್ಟ್ಗೆ ಬೇಕಾದಂಥ ಎಲಿಮೆಂಟ್ಸ್ ನಾವು ತಗೋಬೋದು. ಎಕ್ಸಾಂಪಲ್ ಸೀರಿಯಲ್ ನಂಬರ್, ಸೊ ಅದಾದಮೇಲೆ ಸ್ಟೂಡೆಂಟ್ ನೇಮ್. ನಾನು ಜಸ್ಟ್ ಸ್ಟೂಡೆಂಟ್ ನೇಮ್ ಮತ್ತು ಮಾರ್ಕ್ಸ್ ಬೇಸಲ್ಲಿ ತಗೊಳ್ತೀನಿ. 1 2 1 6 ಸ್ಟೂಡೆಂಟ್ ತೊಗೊಳ್ಳೋಣ ಸಾಕು. ಸ್ಟೂಡೆಂಟ್ ನೇಮನ್ನು ಟೈಪ್ ಮಾಡ್ಕೊಳ್ಳಿ. ಸೊ ಮಾರ್ಕ್ಸನ್ನು ಟೈಪ್ ಮಾಡ್ಕೊಳ್ಳಿ. Okay, so merge and centre ಮಾಡ್ಕೊಳ್ತೀನಿ. Font colour white, green fill ಮಾಡ್ಕೊಳ್ತೀನಿ. ಲೈಟ್ ಗ್ರೀನ್, ಡಾರ್ಕ್ ಗ್ರೀನ್ ಫಾಂಟನ್ನು ತಗೊಳ್ತೀನಿ, ಬೋಲ್ಡ್ ಮಾಡ್ಕೊಳ್ತೀನಿ. ಸೆಲೆಕ್ಟ್ ಆಲ್, ಆಲ್ ಬಾರ್ಡರ್ನ ಕೊಟ್ಕೊಳ್ಳಿ. ಫಾರ್ಮೇಟಲ್ಲಿ ಹೋಗಿ ಆಟೋಫಿಟ್ ಕಾಲಮ್ ಬಿಟ್ಕೊಡಿ, ನಿಮಗೆ ಫಿಟ್ ಆಗುತ್ತೆ. ಇದನ್ನು ಸೆಂಟರ್ ಮಾಡ್ಕೊಳ್ಳಿ. ನಾವು ಈಗ ಒಂದು ಟೇಬಲ್ ರೆಡಿಯಾಗಿದೆ. ಈಗೀಗ ನಾವು ಇದನ್ನು ಗ್ರಾಫ್ ಮಾಡಬೇಕು ಅಂತಂದರೆ ಮೊದಲು ಹೆಡ್ಡಿಂಗ್ ಸಮೇತ ಸೆಲೆಕ್ಟ್ ಮಾಡ್ಕೊಳ್ಳಿ, ಸೀರಿಯಲ್ ನಂಬರು, ಸ್ಟೂಡೆಂಟ್ ನೇಮು ಮತ್ತು ಮಾರ್ಕ್ಸನ್ನು. ಇನ್ಸರ್ಟಲ್ಲಿ ಹೋಗಿ ಇಲ್ಲಿ ನಿಮಗೆ ರೆಕಮೆಂಡೆಡ್ ಚಾರ್ಟ್ ಇದೆ. ರೆಕಮೆಂಡೆಡ್ ಬೇಡ, ನಾನು ಡೈರೆಕ್ಟಾಗಿ ತೊಗೊಳ್ತೀನಿ Column Chart ಅಂತ. ಸೊ ಇಲ್ಲಿ ನೀವು 2D ತೊಗೋಬೋದು ಅಥವಾ 3D ತೊಗೋಬೋದು. Just wait. Okay, ನೀವು ಇಲ್ಲಿ ತೊಗೊಂಡಾಗ ಅಲ್ಲಿ ನಿಮ್ಗೆ ಅಪಿಯರ್ ಕಾಣುತ್ತೆ ನೋಡಿ, ನಿಮ್ಗೆ ಯಾವ ಥರ ಬೇಕು ಅಂತ. So I am going to choose 3D. 3D ತೊಗೊಂಡಾಗ ನಿಮ್ಗೆ ಈ ರೀತಿ ಬರುತ್ತೆ, ಹೀಗಿದೆ. ಈಗ ನೀವು ಈ 3D ಚಾರ್ಟನ್ನು ತೊಗೊಂಡ ಕ್ಷಣ ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಚಾರ್ಟ್ ಡಿಸೈನ್ ಮತ್ತು ಫಾರ್ಮೆಟ್ ಅಂತೇಳಿ ಎರಡು ರಿಬ್ಬನ್ ನಿಮಗೆ ಓಪನ್ ಆಗುತ್ತೆ. ಮೊದಲನೇದಾಗಿ ಚಾರ್ಟ್ ಡಿಸೈನ್ ನಾವು ಕಲ್ತ್ಕೊಳ್ಳೋಣ ಏನು ಅಂತ.
ಓಕೆ, ಈಗ ನೋಡಿ ಇಲ್ಲಿ ನಮಗೆ ಇದೆಲ್ಲ ಇದೆಯಲ್ಲ, ಇದು ಏನೇನು ಅಂತ ನಾವು ತಿಳ್ಕೊಳ್ಳೋದಾದರೆ ಇದನ್ನು ಟೈಟಲ್ ಅಂತ ಕರಿತೀವಿ, ಇದನ್ನು ವ್ಯಾಲ್ಯೂ ಆಕ್ಸೆಸ್ ಅಂತ ಕರಿತೀವಿ, ಇದನ್ನು ಕ್ಯಾಟಗರಿ ಆಕ್ಸೆಸ್ ಅಂತ ಕರಿತೀವಿ. ನಮಗೀಗ ಸದ್ಯಕ್ಕೆ ಇದು ಬೇಡ, ಇದು ಎಲ್ಲವನ್ನು ರಿಮೂವ್ ಮಾಡಬೇಕಂದ್ರೆ ಒಂದು ಆ್ಯಡ್ ಎಲಿಮೆಂಟ್ಸಲ್ಲಿ ಹೋಗಿ ನಾವು ರಿಮೂವ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಸೊ ನೀವು ಈ ಪ್ಲಸ್ಸನ್ನು ಕ್ಲಿಕ್ ಮಾಡಿ ಇಲ್ಲಿ ಎಲ್ಲವನ್ನು ಡಿಸಬಲ್ ಮಾಡಿ. ಈಗ ಕಂಪ್ಲೀಟ್ ಪ್ಲೈನಲ್ಲಿದೆ ಈ ಟೇಬಲ್ಲು. ಈಗ ಏನು ಮಾಡ್ಕೊಳ್ಳಿ, ಇಲ್ಲಿ ನಿಮಗೆ ಬೇಕಾದ ಆ್ಯಡ್ ಎಲಿಮೆಂಟ್ಸ್ಗೆ ಹೋಗಿ ಆ್ಯಕ್ಸೆಸ್ಸಲ್ಲಿ ಹೋಗ್ಬಿಟ್ಟು ನೀವು ತೊಗೋಬೋದು. ಇಲ್ಲ ಮೊದಲನೇದಾಗಿ ನಾನು ಸ್ಟೈಲೇ ತೊಗೊಳ್ತೀನಿ ಅಂದರೆ ನೀವು ಸ್ಟೈಲ್ ತೊಗೋಬೋದು, ನಿಮಗೆ ಯಾವ ಸ್ಟೈಲ್ಸ್ ಬೇಕೋ ಆ ಸ್ಟೈಲ್ ತೊಗೋಬೋದು. ನೋಡಿ, I think this is better, ಚೆನ್ನಾಗಿರುತ್ತೆ. ಮತ್ತೆ ಎಲಿಮೆಂಟ್ಸ್ ಬಂದಿದೆ, ಅದನ್ನು ಡಿಸಬಲ್ ಮಾಡ್ಕೊಳ್ತೀನಿ ನಾನು. ಓಕೆ, ಈಗ ಆ್ಯಡ್ ಎಲಿಮೆಂಟ್ಸಲ್ಲಿ ಹೋಗಿ ಇಲ್ಲಿ ಆ್ಯಕ್ಸೆಸಲ್ಲಿ ತೊಗೊಂಡು ಪ್ರೈಮರಿ ಹಾರಿಜೆಂಟಲ್ ಅಂತ ಕೊಟ್ಟಾಕ್ಷಣ ಪ್ರೈಮರಿ ಹಾರಿಜೆಂಟಲ್ ಬರುತ್ತೆ. ಅದೇ ನೀವು ಇಲ್ಲಿ ಹೋಗ್ಬಿಟ್ಟು ಆ್ಯಕ್ಸೆಸಲ್ಲಿ ಹೋಗಿ ಪ್ರೈಮರಿ ವರ್ಟಿಕಲ್ ಅಂತ ಕೊಟ್ಟರೆ ಪ್ರೈಮರಿ ವರ್ಟಿಕಲ್ ಬರುತ್ತೆ. ಹಾಗೆ ಆ್ಯಕ್ಸೆಸ್ ಟೈಟಲ್ ಬೇಕು, ಹಾರಿಜೆಂಟಲ್ ಟೈಟಲ್ ಅಂದರೆ ಟೈಟಲ್ ಬರುತ್ತೆ. ಹಾಗೆ ಆ್ಯಕ್ಸೆಸ್ ಟೈಟಲಲ್ಲಿ ವರ್ಟಿಕಲ್ ಅಂತ ಕೊಟ್ಟರೆ ವರ್ಟಿಕಲ್ ಟೈಟಲ್ ಬರುತ್ತೆ. ನೆಕ್ಸ್ಟು ಚಾರ್ಟ್ ಟೈಟಲ್ ಇದೆ. ಅದಕ್ಕಿಂತ ಮೊದಲು ನೀವು ಗ್ರಿಡ್ ಲೈನ್ ಬನ್ನಿ. ನೋಡಿ, ಇಲ್ಲಿ ಮೇಜರ್ ಗ್ರಿಡ್ ಲೈನ್ ಅಂತ ನೀವು ಅಬ್ಸರ್ವ್ ಮಾಡ್ಕೋಬೋದು. ಇಲ್ಲಿ ರೈಟ್ ಸೈಡ್ ಚಾರ್ಟಲ್ಲಿ ಬರ್ತಾ ಇರುತ್ತೆ, ಮೇಜರ್ ಗ್ರಿಡ್ ಲೈನ್ ಬರುತ್ತೆ ಹಾರಿಜೆಂಟಲು. ಹಾಗೆ ಮೇಜರ್ ವರ್ಟಿಕಲ್ ಅಂತ ಕೊಟ್ಟರೆ ವರ್ಟಿಕಲ್ ಬರುತ್ತೆ. ಪ್ರೈಮರಿ ಮೈನರ್ ಹಾರಿಜೆಂಟಲ್ ಕೊಟ್ಟರೆ ಚಿಕ್ಕ ಚಿಕ್ಕ ಲೈನ್ಸ್ ಬರುತ್ತೆ, ಸ್ಮಾಲ್ ಗ್ಯಾಪ್ ಇರುವಂಥದ್ದು. ಪ್ರೈಮರಿ ಮೈನರ್ ವರ್ಟಿಕಲ್ ಅಂತ ಕೊಟ್ಟರೆ ಸ್ಮಾಲ್ ಸ್ಮಾಲ್ ಕಾಲಮ್ ವೈಸಲ್ಲಿ ಬರುತ್ತೆ. ಸೊ ನಾನು ಜಸ್ಟ್ ಮೇಜರ್ ಕೊಡ್ತೇನೆ, ಜಸ್ಟ್ ಫಾರ್ ನಮಗೆ ಹೈಲೈಟ್ಗೋಸ್ಕರ. ಈಗ ನೀವು ಚಾರ್ಟ್ ಟೈಟಲಲ್ಲಿ ಹೋಗಿ ಎಬೋ the chart ಅಂತ ಕೊಟ್ಟರೆ ನೀವು ಚಾರ್ಟ್ನ ಮೇಲೆಗಡೆ ಬರುತ್ತೆ. ಅದೇ ಇಲ್ಲೋಗಿ ಸೆಂಟರ್ಡ್ ಅಂತ ಕೊಟ್ಟರೆ ಅಲ್ಲಿ ಗ್ರಾಫ್ ಮೇಲೇ ಬಂದ್ಬಿಡುತ್ತೆ, which means grid line ಮೇಲೆ ಬಂದ್ಬಿಡುತ್ತೆ. ಬಟ್ ನೀವು ಯಾವಾಗಲೂ ಏನು ಮಾಡಬೇಕು ಅಂತಂದರೆ ಎಬೋ ಚಾರ್ಟೇ ಕೊಡಿ, ಚೆನ್ನಾಗಿರುತ್ತೆ. ನೆಕ್ಸ್ಟು ಲೇಬಲ್ಸ್ ಬೇಕು ಅಂದರೆ ನೀವು ಡೇಟಾ ಕಲೋಟ್ಸ್ ಅಂತ ಕೊಟ್ಟರೆ ನಿಮಗೆ ಡೇಟಾ ಕಲೋಟ್ಸ್ ಇದರಲ್ಲಿ ಬರುತ್ತೆ. ಇಲ್ಲ ಬೇಡ ಅಂದರೆ ನಮ್ಗೆ ಆ ರೀತಿ ಕಾಣೋದು ಬೇಡ, ನಿಮಗೆ ಕಂಪ್ಲೀಟ್ ಒಂಥರ ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಮೋರ್ ಡೇಟಾ ಲೇಬಲ್ಸ್ಗೆ ಹೋದರೆ ಜಸ್ಟ್ ನಿಮಗೆ ಆ ವ್ಯಾಲ್ಯೂಸ್ ಬಂದುಬಿಡುತ್ತೆ. ನೋಡಿ, ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ ಸ್ಟೆಪ್ ಬೈ ಸ್ಟೆಪ್ಪು. ಈಗ ಜಸ್ಟ್ ನಾವು ಆ ಚಾರ್ಟನ್ನು ಡಿಸೈನ್ ಮಾಡೋದು ಮಾತ್ರ ಕಲ್ತ್ಕೊಳ್ಳೋಣ. ಓಕೆ, ನಮಗೀಗ ವ್ಯಾಲ್ಯೂ ಬಂದಾಯಿತು. ನೆಕ್ಸ್ಟ್ ನಮಗೊಂದು ಲೆಜೆಂಡ್ ಬೇಕು. ಇಲ್ಲೋಗಿ ಲೆಜೆಂಡಲ್ಲಿ ಹೋಗಿ ಎಲ್ಲಿ ಬೇಕು ನಿಮಗೆ, ರೈಟಲ್ಲಿ ಬೇಕಾ, ಟಾಪಲ್ಲಿ ಬೇಕಾ, ಲೆಫ್ಟಲ್ಲಿ ಬೇಕಾ, ಬಾಟಮಲ್ಲಿ ಬೇಕಾ, ನೀವು ತೊಗೋಬೋದು. ಸೊ ನಾನೇನು ಮಾಡ್ತೇನೆ, ರೈಟ್ ಕೊಡ್ತೇನೆ, ಚೂಸಬಲ್ ಚೆನ್ನಾಗಿರುತ್ತೆ. ಬಟ್ ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು ನೇಮ್ಸ್ ಹೀಗೆ ಬಂದಿದೆ. ಓಕೆ, ಅದನ್ನು ನಾವು ಚೇಂಜ್ ಮಾಡ್ಕೊಳ್ಳೋಣ. Because of ಯಾಕೆ ಅಂತಂದರೆ ಸ್ವಲ್ಪ ನೀವು ಹಾರಿಜೆಂಟಲ್ ಮಾಡಿಕೊಂಡ್ರೆ ನಿಮಗೆ ನೇಮ್ ಈ ರೀತಿ ಬರುತ್ತೆ.
ಆ ಲೆಜೆಂಡ್ ಕೊಟ್ಟಾಕ್ಷಣ ಈ ವಿಡ್ತ್ ಏರಿಯಾ ಚಿಕ್ಕದಾಯ್ತಲ್ಲ, ಹಾಗಾಗಿ ನಿಮಗೆ ವರ್ಟಿಕಲಲ್ಲಿ ಬಂದಿದೆ ಅಷ್ಟೇ. ಓಕೆ, ಈಗ ನಮಗೆ ಗ್ರಾಫ್ ರೆಡಿ ಇದೆ, ಮತ್ತೇನೂ ಅವಶ್ಯಕತೆ ಇಲ್ಲ. ಬಟ್ ನಮಗೆ ಸೀರಿಯಲ್ ನಂಬರ್ ಬೇಡ ಅಂದರೆ ಆವಾಗ ಏನು ಮಾಡ್ಬೋದು, ಇಲ್ಲಿ ಸೆಲೆಕ್ಟ್ ಡೇಟಾ ಅಂತಿದೆ. ಈ ಸೆಲೆಕ್ಟ್ ಡೇಟಾದಲ್ಲಿ ಹೋಗಿ ನಮಗೆ ಇಲ್ಲಿಂದ ಇದೆ, ಸೊ ನನಗೆ ಅದು ಬೇಡ, ಬರೀ ಸ್ಟೂಡೆಂಟ್ ನೇಮ್ ಮಾರ್ಕ್ಸ್ ಬೇಕು ಅಂದರೆ ಇಲ್ಲಿ ತೊಗೋಬೋದು. ಇದು ನಿಮಗೆ ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ, ಇಲ್ಲಿ ಕೌಂಟಬಲ್ ಎಲ್ಲ ಗೊತ್ತಾಗುತ್ತೆ. ಬಟ್ ಇಲ್ಲಿ ನಿಮಗೆ ಚಾರ್ಟ್ ಲುಕ್ಕು ಸಕ್ಕತ್ತಾಗಿ ಕಾಣುತ್ತೆ. ಈಗ ಇಲ್ಲಿ ನೀವು ಹೆಡ್ಡಿಂಗನ್ನು ಕೊಟ್ಕೋಬೋದು. ಏನಿದು? Student marks list. Okay, ಇದು ಬಂದು ಸ್ಟೂಡೆಂಟ್ ಮಾರ್ಕ್ಸ್, ಇದು ಬಂದು ಸ್ಟೂಡೆಂಟ್ ನೇಮ್. ಓಕೆ, ಈಗ ನಾವು ಗ್ರಾಫನ್ನು ರೆಡಿ ಮಾಡ್ಕೊಂಡ್ವಿ. ಬಟ್ ಇಲ್ಲಿ ಇಂಡಿವಿಜುವಲ್ ತೋರಿಸ್ತಾ ಇಲ್ಲ, ಬರೀ ಮಾರ್ಕ್ಸ್ ಅಂತ ತೋರಿಸುತ್ತೆ ಲೆಜೆಂಡಲ್ಲಿ. ಸೊ ಆವಾಗ ಏನು ಮಾಡ್ಕೊಳ್ಳಿ, ಇನ್ನು ಸ್ವಲ್ಪ ಝೂಮ್ ಲೆಸ್ ಮಾಡಿ ಲೆಂತ್ ಮಾಡ್ಕೊಳ್ಳಿ. ಈ ಒಂದು ಕಾಲಮ್ ಸೆಲೆಕ್ಟ್ ಮಾಡಿಕೊಂಡ್ರೆ ಎಲ್ಲನೂ ಸೆಲೆಕ್ಟ್ ಆಗುತ್ತೆ. ಮತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ಮೆಟಲ್ಲಿ ಹೋಗಿ ನೀವಿಲ್ಲಿ ನಿಮಗೆ ಬೇಕಾದ ಕಲರನ್ನು ಅಪ್ಲೈ ಮಾಡ್ಕೊಳ್ಳಿ. ಆಗ ನೀವು ಅಬ್ಸರ್ವ್ ಮಾಡ್ಬೋದು, ಪ್ರತಿ ನೇಮ್ ಇಲ್ಲಿ ಬರುತ್ತೆ. ಈಗ ಸೆಲೆಕ್ಟ್ ಮಾಡ್ಕೊಳ್ಳಿ, ಸೊ ಕಲರ್ನ ಚೇಂಜ್ ಮಾಡ್ಕೊಳ್ಳಿ. It's looks so attractive ನೋಡಿ, ತುಂಬ ಚೆನ್ನಾಗಿದೆ. So this is nothing but column chart. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ರೀತಿಯಾದ ಇನ್ನೂ ಅತ್ಯಾಕರ್ಷಕವಾದಂತಹ ಗ್ರಾಫ್ ಮತ್ತು ಎಕ್ಸೆಲ್ ಪ್ರಾಜೆಕ್ಟ್ ನಿಮಗೆ ಬೇಕು ಅಂತಂದರೆ ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Thank you. Will see in the next video.